Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಗುರುವಾರ ನಂದು ಇವತ್ತು ವಾರ ಇದೆ, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ದಿನ ನಾವಿದೇ ಇಷ್ಟೇ ಕ್ಲೀನ್ ಮಾಡ್ಕೊಳ್ಳೋದು. ಇವತ್ತು ಸ್ವಲ್ಪ ರೂಮಲ್ಲೆಲ್ಲ ಅಡಿ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ. ರಾತ್ರಿ ನನ್ನ ಮಗ ನೋಡಿ ಎಲ್ಲ ಆಟ ಆಡ್ತಾ ಇರ್ತಾನೆ, ಎಲ್ಲ ಹಾಗಾಗೆ ಬಿಟ್ಟಿರ್ತಾನೆ. ಅವ್ನು ಆಟ ಆಡಲಿ ಅಂದ್ಕೊಳ್ಳೋದು, ನಾವು ಸುಮ್ಮನೆ ಆಗಿಬಿಡೋದು. ರಾತ್ರಿ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ, ಬೆಳಗ್ಗೆನೇ ಮಾಡೋಣ ಅಂತ ಹೇಳ್ಕೊಂಡು ಸುಮ್ಮನೆ ಆಗಿಬಿಡೋದು. ರಾತ್ರಿ 12 ಗಂಟೆ ಆದರೂ ಮಲಗಲ್ಲ, ಬರೀ ಏನಾದರೂ ತೊಗೊಳೋದು, ಆಟಾಡೋದು, ಎಲ್ಲ ಬಿಸಾಕೋದು. ಎಲ್ಲಿ ಬೇಕು ಅಲ್ಲಲ್ಲೇ ಬಿದ್ದಿರುತ್ತೆ ಎಲ್ಲ ವಸ್ತುಗಳು ಅಷ್ಟೇ, ಹಂಗಂಗೆ ಬಿದ್ದಿರುತ್ತೆ. ನಾನೆಲ್ಲ ಬೆಳಗ್ಗೆ ಎದ್ದು ಎಲ್ಲ ತೆಗೆದಿಟ್ಕೊಂಡು ಒಂದ್ಸಲ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮದು ರೂಮು ಚಿಕ್ಕದಲ್ವ, ಹಾಗಾಗಿ ಐಟಮ್ನ ಮೇಲಿಟ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಕೆಳಗಿಡಬೇಕು, ಆ ಥರ ಆಗಿದೆ. ತಗೊಳ್ಳುವಾಗ ಎಲ್ಲ ಬೇಕು ಮನೆಗೆ ಅಂತ ತೊಗೊಳ್ಳೋದು, ಅದು ಬೇಕು ಇದು ಬೇಕು ಕಂಡಿದ್ದೆಲ್ಲ ತೊಗೊಳ್ತೀವಿ. ಆದರೆ ರೂಮೆಲ್ಲ ಚಿಕ್ಕದಾದರೆ ಇಡೋದು ಕಷ್ಟ ಆಗಿಬಿಡುತ್ತೆ. ನನ್ನ ಮಗನ ಚೇರು, ಆಟಾಡೋದು ಎಲ್ಲ ನೋಡಿ ಹಾಗೆ ಇದೆ. ಅದಕ್ಕೋಸ್ಕರ ಒಂದು ಸೈಕಲ್ನ ಹೊರಗಡೆನೇ ಹಾಕ್ಬಿಟ್ಟಿದ್ದೀವಿ, ಅವನಿಗೆ ಆಟಾಡೋಕ್ಕಾಗಲ್ಲ ಅಂಥೇಳಿ. ಇವಾಗ ಇನ್ನೊಂದು ಗಾಡಿ ತಂದಿದ್ವಿ, ಅದರಲ್ಲೇ ಆಟ ಆಡ್ಕೊಂಡು ಹೋಗ್ತಾ ಇರ್ತಾನೆ. ಅದು ಇವಾಗಂತೂ ಗೋಡೆಗೆಲ್ಲ ಗೀಜಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಫಸ್ಟ್ ಮಕ್ಕಳಾದರೆ ಏನು ಗೊತ್ತಾ, ಪೆನ್ಸಿಲೆಲ್ಲ ಸಿಗಲ್ಲ ಮಕ್ಕಳಿಗೆ, ಹಾಗಾಗಿ ಅವಾಯ್ಡ್ ಆಗಿರುತ್ತೆ. ನನ್ನ ಮಗಳಿಗೆ ಏನೂ ಸಿಗ್ತಾ ಇರಲಿಲ್ಲ, ಅವಳೆಲ್ಲ ಬರಿತಾ ಇರಲಿಲ್ಲ. ನನ್ನ ಮಗನಿಗೆ ನನ್ನ ಮಗಳದೆಲ್ಲ ಸಿಗುತ್ತೆ ಅಲ್ವಾ, ಹಾಗಾಗಿ ಎಲ್ಲಿ ಕಾಣುತ್ತೆ ಅಲ್ಲಲ್ಲೇ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಒಂದು ಹೋಲಿಸಿದ್ರೆ ಇವನೇ ಎಷ್ಟೋ ಬೆಸ್ಟ್ ಅನ್ಬೋದು. ನಮ್ಮ ಅಣ್ಣರ ಮನೇಲೆಲ್ಲ ತುಂಬ ಗೀಜಿಟ್ಬಿಟ್ಟಿದ್ದಾರೆ ಮಕ್ಕಳು ಗೋಡೆ ಮೇಲೆಲ್ಲ. ಹಾಗೆ ನಮ್ಮ ಬಾವರ ಮನೇಲೂ ಅಷ್ಟೇ. ಅದರಲ್ಲಿ ಇವನೇ ಪರವಾಗಿಲ್ಲ ಅನಿಸುತ್ತೆ. ಅಂದರೆ ನಾನು ಬೈತೀನಲ್ವ ಗೀಜಬಾರ್ದು ಅಂತ, ಹಾಗಾಗಿ ಅಲ್ಲಿಗೆ ಸ್ಟಾಪ್ ಮಾಡ್ಕೊಬಿಡ್ತಾನೆ. ಹಾಗೆ ಎಲ್ಲ ಗುಡಿಸಿ ಇವಾಗ ಒರೆಸ್ಕೊಳ್ತಾ ಇದ್ದೀನಿ. ಹೊರಗಡೆನೂ ಗುಡಿಸಾಯಿತು, ಇವಾಗ ಒರೆಸಿ ರಂಗೋಲಿ ಎಲ್ಲ ಬಿಟ್ಕೊಳ್ಬೇಕು. ಫಸ್ಟು ನಾನು ಇದನ್ನು ಎಲ್ಲ ಮುಗಿಸ್ಕೊಂಡು ನಾನು ಒಳಗಡೆ ಅಡುಗೆ ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ 1 ಅವರ್ ಆಗಿರುತ್ತೆ. ನಾನು ಇಲ್ಲಿಗೆ ಕರೆಕ್ಟ್ 6 ಓ ಕ್ಲಾಕಿಗೆ ನಾನು ಗುಡ್ಸೋಕೆ ಕ್ಲೀನ್ ಮಾಡೋಕೆ ಇಟ್ಕೊಂಡ್ರೆ ನಾನು 7 ಓ ಕ್ಲಾಕ್ ತನಕ ಫುಲ್ ಇಲ್ಲೇ ಕ್ಲೀನಿಂಗೇ ಆಗುತ್ತೆ. ಹೊರಗಡೆನೂ ಅಷ್ಟೇ ಎಲ್ಲ ಗುಡಿಸಿ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಲೇಟ್ ಆಗುತ್ತೆ. ಅವರು ಬೇಗ, ಪಕ್ಕದ ಮನೆಯವ್ರು ಬೇಗ ಎದ್ದರೆ ಅವರು ನಮ್ಮ ಮನೆದು ಕ್ಲೀನ್ ಮಾಡಿಬಿಡ್ತಾರೆ ಫುಲ್ಲು. ನಾ ಇಲ್ಲ ಅಂದರೆ ನಾನು ಬೇಗ ಎದ್ದರೆ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಮನೆಯವರು ನನಗೆ ಸಿಗಲ್ಲ, ಮೇಲೆ ಹೈಟ್ ಇತ್ತು ಹೂವು ಎಲ್ಲ, ಹಾಗಾಗಿ ಕುಯ್ದಿಡಿ ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲ ಕುಯ್ದಿಡ್ತಾ ಇದ್ದಾರೆ. ಒಂದು 5 ನಿಮಿಷ ನನಗೆ ರೆಸ್ಟ್ ಅಷ್ಟೇ. 5 ನಿಮಿಷನೂ ನಾನು ತೊಗೊಳ್ಳಲ್ಲ, ಯಾಕೆ ಅಂದರೆ ಟೈಮು ಕರಿತಾ ಇರುತ್ತೆ ನನ್ನ. ಅಯ್ಯೋ ನನ್ನ ಮಗಳಿಗೆ ಎಲ್ಲಿ ಟೈಮ್ ಆಗುತ್ತೋ ಅಂತ ಹೇಳ್ಕೊಂಡು ಬೇಗ ಬೇಗ ಮಾಡ್ಕೊಳ್ಳೋದಾಗುತ್ತೆ. ಹಾಗಾಗಿ ಪಟ್ಟಂತ ನಾನು ನೀರು ಕುಡಿದು ಅಡುಗೆ ಮಾಡೋಣ ಅಂತ ಬಂದೆ. ನನ್ನ ಮಗಳು ಹಾಗೆ ಪೂರಿ ಬೇಕು ಅಂತ ಹೇಳ್ತಾ ಇದ್ಲು, ಹಾಗಾಗಿ ಸಾಗು ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಗೆ ಸಾಗು ಮಾಡೋದು ಅಂತ ಹೇಳಿ ನೋಡಿ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ನಾನು ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಹಾಗೆ ಬಟಾಣಿ ಕಾಳು, ಅರಿಶಿನ, ಉಪ್ಪು, ನೀರು ಹಾಕಿ ಫಸ್ಟು 2 ವಿಷಲ್ ಹಾಕ್ಕೊಳ್ತೀನಿ. ಹಾಗೆ ಈ ಕಡೆ ಒಂದು ಜಾರಿಗೆ ನಾನಿಲ್ಲಿ ಒಂದು ಬೌಲಷ್ಟು ಕಾಯಿ ತುರಿ ತೊಗೊಳ್ತಾ ಇದ್ದೀನಿ. ಒಂದು ಬೌಲ್ ಕಾಯಿ ತುರಿ ತೊಗೊಂಡು ಅದಕ್ಕೆ ಕಡಲೆ, ಹುರ್ಗಡ್ಲೆ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಹಸಿಮೆಣಸು, ಶುಂಠಿ, ಚಕ್ಕೆ, ಲವಂಗ, ಹಾಗೆ ಬೆಳ್ಳುಳ್ಳಿ ನಾನಿಲ್ಲಿ ಒಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದು, ನೀವು ನೋಡಿ ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಮಸಾಲೆ ಅನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಹಾಗೆ ಒಂದು ಬಾಣಲೆ ತೊಗೊಂಡಿದ್ದೀನಿ. ಒಂದು ಪ್ಯಾನಿಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಹಾಗೆ ಉದ್ದಿನಬೇಳೆ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ದೊಡ್ಡ ಸೈಜಿಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ ಮಸಾಲೆನ, ಆ ಮಸಾಲೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಹಾಕ್ಕೊಂಡು ಅದು ಹಾಗೆ ನಾನು ತರಕಾರಿ ಬೇಯಿಸಿಟ್ಕೊಂಡಿದ್ದೆ ನೋಡಿ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ನೀರು ಹಾಕ್ಕೊಂಡಿಲ್ಲ, ಅದರಲ್ಲೇ ಬೇಯಿಸಿದ ನೀರು ಇತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ ಒಂದು ಲೋಟದಷ್ಟು ಜಾರಲ್ಲಿ ತೊಳೆದಿದ್ದು ನೀರಿತ್ತಲ್ವ, ಜಾರಿಗೆ ಹಾಕ್ಕೊಂಡು ಮಸಾಲೆ ಇತ್ತಲ್ವ ಅದೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕುದಿಸ್ಕೊಳ್ಬೇಕು. ನನ್ನ ಮಗಳಿಗಂತೂ ತುಂಬ ಇಷ್ಟ ಈ ಥರ ಮಾಡಿದರೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಪೂರಿನ ರಾತ್ರಿನೇ ಮಿದ್ದಿಟ್ಕೊಂಡಿದ್ದೆ ನನಗೆ, ಅಂದರೆ ರಾತ್ರಿನೇ ಮಿದ್ದಿಟ್ಕೊಂಡ್ರೆ ಚೆನ್ನಾಗಾಗುತ್ತೆ, ಸ್ವಲ್ಪ ಉಬ್ಬುತ್ತಲ್ವ, ಉಬ್ಬಿರುತ್ತೆ ಅಂತ ಹೇಳಿ ನಾನು ರಾತ್ರಿನೇ ಮಾಡಿಟ್ಕೊಂಡಿದ್ದೆ. ಹಾಗೆ ನಾನಿಲ್ಲಿ ಏನು ಗೊತ್ತಾ, ಒಂದನ್ನೇ ಲಟ್ಟಡ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ಒಂದು ದೊಡ್ಡ ಉಂಡೆ ತೆಗೆದು ಫುಲ್ ದೊಡ್ಡದಾಗಿ ಮಾಡ್ಕೊಬಿಡ್ತೀನಿ. ಆಮೇಲೆ ಒಂದು ಇದರಲ್ಲಿ ಕಟ್ ಮಾಡಿ ಆಮೇಲೆ ಮಾಡ್ಕೊಳ್ಳೋದು. ನನಗೆ ಒಂದೊಂದೇ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಆ ಥರ ಮಾಡಿಬಿಡ್ತೀನಿ. ಅದು ಈಸಿ ಮೆಥಡ್ ಅದು. ನೀವು ಒಂದ್ಸಲ ಹಾಗೆ ಟ್ರೈ ಮಾಡಿ. ಈಗ ಮಕ್ಕಳಿಗೆ ಲೇಟಾಗಿರುತ್ತೆ, ನಾವು ಒಂದೊಂದನ್ನೇ ಅರಿತಾ ಕೂತ್ಕೊಳ್ಬೇಕು. ಅದು ಏನು ಪುಟ್ಟ ಪುಟ್ಟದ್ದು ಅಲ್ವಾ, ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿ ಒಂದು ದೊಡ್ಡ ಉಂಡೆ ತೊಗೊಂಡು ಅಗಲ ಲಟ್ಟಿಸ್ಕೊಳ್ಳೋದು. ಆಮೇಲೆ ಒಂದು ಏನಾದರೂ ಬೌಲಿಂದ ಅದನ್ನು ಇದು ಮಾಡಿಬಿಟ್ಟು ಹಾಕೋದು. ಹಾಗೆ ನನ್ನ ಮಗಳಿಗೆ ಇವಾಗ ಫಸ್ಟ್ ತಿಂಡಿ ಕೊಟ್ಕೊತೀನಿ. ತಿಂಡಿ ಆಗೋಷ್ಟೊತ್ತಿಗೆ ನಾನು ಸ್ನಾನಕ್ಕೆ ಹೋಗ್ಬಿಡ್ತೀನಿ, ಇಲ್ಲ ಅಂದರೆ ಟೈಮ್ ಆಗುತ್ತೆ. ನನ್ನ ಮಗ ಹೇಳೋದ್ರೊಳಗೆ ಎಲ್ಲ ಮುಗಿಸ್ಕೊಳ್ಬೇಕು ನಾನು. ಫ್ರೆಂಡ್ಸ್, ಇವಾಗ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಇನ್ನೇನು ನಾನು ಸ್ನಾನಕ್ಕೆ ಹೋಗಿದ್ದೀನಿ, ಅಷ್ಟೊತ್ತಿಗೆ ನನ್ನ ಮಗ ಎದ್ದು ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟ. ನನ್ನ ಮಗಳಿಗೆ ಹೇಳಿದ್ದೆ, ಆದರೆ ಅವನು ತುಂಬ ತರ್ಲಕ್ಕೆ ಇವಾಗ ಅವಳ ಹತ್ರನೂ ಹೋಗ್ತಾ ಇಲ್ಲ. ಹಾಗಾಗಿ ಬೇಗ ಬೇಗ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ನನ್ನ ಮಗ ನೋಡಿ ಹೇಗೆ ನಿಂತ್ಕೊಂಡಿದ್ದಾನೆ ಅಂತ. ಇವಾಗ ನಾನು ಫಸ್ಟು ಪೂಜೆ ಮುಗಿಸ್ಕೊಂಡು ಬಿಡ್ತೀನಿ. ಪೂಜೆ ಆದಮೇಲೆ ವಿಡಿಯೋ ಮಾಡ್ತೀನಿ. ಓಕೆ, ಇನ್ನೇನಿಲ್ಲ, ಇನ್ನು ಶಾಪಿಗೆ ಹೊರಡಬೇಕಲ್ವಾ, ಪೂಜೆ ಎಲ್ಲ ಮುಗಿಸ್ಕೊಂಡು. ನೋಡಿ ಮುಖ ಹೇಗಿದೆ ಅಂತ. ಏನಪ್ಪ, ಏನು ಚಾಮಿ ಮಾಡೋಣ? ಚಾಮಿ ಮಾಡೋಣ? ಬಾಯ್ ಮಾಡು, ಬಾಯ್ ಮಾಡಿ.
ಇವಾಗ ಪೂಜೆ ಎಲ್ಲ ಮುಗಿದಿದೆ. ನನ್ನ ಮಗನಿಗೂ ತಿಂಡಿ ಕೊಟ್ಕೊಂಡಿದ್ದೀನಿ, ಅವನಿಗೂ ಕೊಟ್ಟು ನಾನು ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ತಿನ್ಕೊಂಡು ಶಾಪಿಗೆ ಇವಾಗ ಹೊರಡ್ತೀನಿ. ನಮ್ಮ ಮನೆಯವ್ರು ಇನ್ನೇನು ಇವಾಗ ಬರ್ತಾರೆ, ಅವ್ರ ಜೊತೆ ಬಿಟ್ಟು ನಾನು ಶಾಪಿಗೆ ಹೊರಡ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಶಾಪಿಗೆ ಬಂದೆ. ಮನೆಯಲ್ಲಿ ಒಂಥರ ಕೆಲಸ ಮುಗೀತು ಒಂದ್ಸಲಿ. ಇಲ್ಲಿ ಬಂದು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಳ್ಬೇಕು. ಟೈಮಲ್ಲಿ ಅನಿಸುತ್ತೆ ಯಾರಾದರೂ ಮಾಡ್ಕೊಡೋರಿದ್ರೆ ಅಂತ ಹೇಳಿ. ಮನೇಲಿ ನಮ್ಮ ಮನೆಯವ್ರು ಏನು ಗೊತ್ತಾ, ಅವ್ರ ಮನೇಲಿದ್ದರೆ ಏನಾದರೂ ಒಂದು ಮಾಡ್ತಾರೆ. ಅವ್ರು ಬೆಳಿಗ್ಗೆ ಬೇಗ ಎದ್ದು 7 ಗಂಟೆಗೆ ಹೋಗ್ತಾರೆ. ಹಾಗಾಗಿ ಅವರಿಗೂ ಏನೂ ಮಾಡ್ಕೊಡೋಕ್ಕಾಗಲ್ಲ, ಒಬ್ಬಳೇ ಮಾಡಬೇಕು, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ನೈಟೇ ಸ್ವಲ್ಪ ಮಾಡಿಟ್ಕೊಬಿಡ್ತೀನಿ, ಆವಾಗ ಈಸಿ ಆಗಿಬಿಡುತ್ತೆ. ಇಲ್ಲಾಂದರೆ 8 ಓ ಕ್ಲಾಕಿಗೆ ನಾನು ಅವಳನ್ನ ರೆಡಿ ಮಾಡಿ ನಿಲ್ಲಿಸ್ಕೊಳ್ಬೇಕು. ಹಾಗೆ ಇವಾಗ ಶಾಪಲ್ಲಿ ನಾನು ಎಲ್ಲ ಕ್ಲೀನಿಂಗಾಗಿ ಪೂಜೆ ಎಲ್ಲ ಮುಗೀತು. ಇವಾಗ ನನಗೊಂದು 2 ಬ್ಲೌಸು ಸ್ಟಿಚಿಂಗ್ ಇದೆ, ಹಾಗೆ ಒಂದೆರಡು ಫಾಲ್ ಹಾಕೊಳ್ಳೋಕ್ಕಿದೆ. ಆಮೇಲೆ ವೀಡಿಯೋ ಮಾಡ್ತೀನಿ ನಾನು. ನೋಡಿ, ಇದೊಂದೆರಡು ಕಟ್ ಮಾಡಿಟ್ಟಿದ್ದೆ ನಿನ್ನೆನೆ, ಅದನ್ನು ಮುಗಿಸ್ಕೊಂಡು ಆಮೇಲೆ ವೀಡಿಯೋ ಮಾಡ್ಕೊಳ್ತೀನಿ. ಇವಾಗ ಫಸ್ಟು ಫಿನಿಶಿಂಗ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಎಲ್ಲ ಮುಗೀತು ಕೆಲಸ. ಇನ್ನೇನಿದ್ರು ಶಾಪಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೇಕು, ಸ್ಟಿಚಿಂಗು. ಇಲ್ಲ ಅಂದರೆ ಐಬ್ರೋಸ್ ಎಲ್ಲ ಬರ್ತಾ ಇರ್ತಾರೆ, ಒಂದೊಂದು ಐಬ್ರೋಸ್ ಬರ್ತಾ ಇರುತ್ತೆ, ಇಲ್ಲ ಫೇಶಿಯಲ್ಲು. ನಿನ್ನೆ ಎಲ್ಲ ಸ್ವಲ್ಪ ಫೇಶಿಯಲ್ ಇತ್ತು, ಇವತ್ತು ನೋಡಬೇಕು ಏನಾಗುತ್ತೆ ಅಂತ. ಮನೇಲಿ ಒಂಥರ ಕೆಲಸ ಆದರೆ ಶಾಪಿಗೆ ಬಂದಮೇಲೆ ಇನ್ನೊಂಥರ ಕೆಲಸ, ಕೆಲಸಗಳೇ ಮುಗಿಯಲ್ಲ. ಒನ್ ಡೇ ಫುಲ್ ಹೇಗೆ ಕಳಿತೀವಿ ಅನ್ನೋದೇ ಗೊತ್ತಾಗಲ್ಲ. ಒಂದಕ್ಕೆ ಈ ಥರ ಬ್ಯುಸಿ ಇರಬೇಕು ಅಲ್ವಾ? ಬ್ಯುಸಿ ಇದ್ದರೆ ಬೇರೆ ಟೆನ್ಷನ್ಗಳಿರಲ್ಲ, ಏನಕ್ಕೂ ಬೇರೆ ಮೈಂಡು ಬೇರೆ ಕಡೆ ಹೋಗಲ್ಲ. ಈ ಥರ ಬ್ಯುಸಿ ಇರಬೇಕು. ನಿಮಗೇನು ಅನಿಸುತ್ತೆ, ಬ್ಯುಸಿ ಇರಬೇಕಾ ಬೇಡವಾ? ಇವಾಗೆಲ್ಲ ನಾನು ಜಾಸ್ತಿ ಸ್ಟಿಚಿಂಗ್ ಮಾಡೋಕ್ಕೆ ಹೋಗಲ್ಲ. ಒಂದೆರಡು ಫಾಲ್ ಇದೆ ಮತ್ತು ಸ್ಟಿಚಿಂಗ್ ಇದೆ. ಸ್ಟೂಡೆಂಟ್ ಬಂದು ಅದನ್ನು ಫಾಲೆಲ್ಲ ಹಾಕ್ಕೊಳ್ತಾರೆ, ಕುಚ್ಚೆಲ್ಲ ಅವ್ರು ಹಾಕ್ತಾರೆ. ಅವಾಗೆಲ್ಲ ನಾನೇ ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ಹೆವಿ ಅನಿಸ್ಬಿಡುತ್ತೆ. ಇವಾಗ ತುಂಬ ಸೊಂಟ ನೋವಿರೋದ್ರಿಂದ ನಾನು ಸ್ವಲ್ಪ ಏನು ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ಸ್ಟಿಚಿಂಗ್ ಒಂದು ಮಾಡಿಕೊಟ್ಬಿಡ್ತೀನಿ, ಫಿನಿಶಿಂಗ್ ಎಲ್ಲ ಅವರೇ ಮಾಡ್ಕೊಳ್ತಾರೆ. ನಾನು ಏನು ಅಂದ್ಕೊಳ್ತೀನಿ ಅಂದರೆ ಫುಲ್ ಡೇ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಮಾಡೋಕ್ಕಾಗೋದೇ ಇಲ್ಲ. ಆ ಶಾಪಲ್ಲಿರೋದ್ರಿಂದ ಯಾರಾದರೂ ಒಬ್ಬರು ಬರ್ತಾ ಇರ್ತಾರೆ. ಮನೇಲಾದರೆ ಜಸ್ಟ್ ಏನಾದರೂ ಮಾಡ್ಕೊಳ್ಳೋದನ್ನಾದರೂ ವೀಡಿಯೋ ಮಾಡ್ಬೋದು, ಇಲ್ಲಿ ಆಗೋದೇ ಇಲ್ಲ ವೀಡಿಯೋ ಮಾಡೋಕ್ಕೆ. ಯಾರಾದರೂ ಒಬ್ಬರು ಬರ್ತಾರೆ, ಐಬ್ರೋಸು ಅರ್ಜೆಂಟ್ ಮಾಡಿ ಅಂತಾರೆ, ಅವಾಗೆಲ್ಲ ಫೋನ್ ಇಟ್ಕೊಂಡು ಇಡೋಕ್ಕೆಲ್ಲ ಆಗಲ್ಲ, ಟೈಮೇ ಇರಲ್ಲ. ಹಾಗೆ ಫೇಶಿಯಲ್ಲು ಅಷ್ಟೇ ಪಟ ಪಟ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗಲ್ಲ ಕಂಟಿನ್ಯೂಸ್. ನಾನು ಸ್ಟಿಚಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದಕ್ಕೆಲ್ಲ ಟೈಮ್ ಬೇಕು, ನೋಡೋಣ, ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ಸ್ಟಿಚಿಂಗು ಬೇಸಿಕ್ಕಿಂದನೂ ನಾನು ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಮ್ಮ ಮನೆಯವರು ಚಿಕ್ಕಮಗಳೂರು ಅರ್ಜೆಂಟಾಗಿ ಹೋಗಬೇಕು ಅಂತೇಳಿ ನನ್ನ ಮಗನ್ನ ಅಂಗಡಿಗೆ ಬಿಟ್ಟು ಹೋಗಿದ್ದಾರೆ. ನೋಡಿ, ಅಂಗಡಿಲಿದ್ದರೆ ಕೆಲಸನೇ ಆಗಲ್ಲ. ನೋಡಿ, ಇಲ್ಲಿ ಮಿಷಿನ್ನು ಒಂದು ಅರ್ಜೆಂಟ್ ಒಂದು ಫಾಲ್ ಹಾಕಿ ಕೊಡೋಕ್ಕಿದೆ, ಇವನ್ನ ಕೂರಿಸ್ಕೊಂಡೆ ಸ್ಟಿಚ್ ಮಾಡಬೇಕು. ಹಾಯ್ ಮಾಡಿ.
ಹಠ ಮಾಡಲ್ಲ, ಸುಮ್ಮನೆ ಇರ್ತೀನಿ ಅಂತೇಳಿ ಹೇಳು. ಸುಮ್ಮನೆ ಇರ್ತೀನಿ ಏನು ಹೇಳು. ಬೇಡ. ಬಂದು ಬಿಕ್ಕಿ ಬೇಕು ಅಂತ ಹೇಳಾಯ್ತು, ಬಿಕ್ಕಿ ತಂದ್ಕೊಟ್ಟಾಯ್ತು. ಬಿಸ್ಕೆಟಿಗೆ ಬಿಕ್ಕಿ ಅಂತ ಹೇಳ್ತಾನೆ. ಅದು ಬಿಸ್ಕೆಟ್ ಕ್ರೀಮ್ ಬಿಸ್ಕೆಟೇ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದ. ಪಾಪ ನಮ್ಮ ಸ್ಟೂಡೆಂಟ್ ಒಬ್ಬರು ತಂದ್ಕೊಟ್ರು. ಈಗ ಫಾಲ್ ಹಾಕೋಣಕ್ಕೆ ಕುತ್ಕೊಂಡಿದ್ದೀನಿ, ಬಂದು ನನ್ನ ಮೇಲೆ ಕುತ್ಕೊಂಡಿದ್ದಾನೆ ನೋಡಿ. ಸ್ಮೈಲ್ ನೋಡಿ. ಮಗನೇ ಕೆಳಗೆ ಇಳ್ದೋಗು, ಹೋಗಲ್ಲ? ನಾನು ಫಾಲ್ ಹಾಕ್ಬೇಕಲ್ಲ, ನಾನು ಫಾಲ್ ಹಾಕ್ಬೇಕಲ್ಲ, ಹಾಕ್ತೀಯಾ ನೀನು? ಹಾಕ್ತೀರಾ? ಹೇಗೆ ಹಾಕೋದು? ಸ್ಟಿಚ್ ಮಾಡು. ಹೇಗೆ ಸ್ಟಿಚ್ ಮಾಡೋದು? ಹೇಗೆ ಹೇಗೆ ಹೇಳು? ಏನು ತಿರುಗಿಸ್ಬೇಕು ಹೇಳು? ಹಾಗೆ ತಿರುಗಿಸ್ಬೇಕಾ? ಓಕೆ ಫ್ರೆಂಡ್ಸ್, ಇವತ್ತಂತೂ ನನಗೆ ಕೆಲಸ ಆಗಲ್ಲ. ಮಧ್ಯಾಹ್ನದ ಮೇಲೆ ಇವನಿಗೆ ಊಟ ಮಾಡಿ ಮಲಗಿಸ್ಕೊಂಡು ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಬೆಳಗ್ಗೆನೂ ಸ್ವಲ್ಪ ಬ್ಯುಸಿ ಇದ್ದೆ. ಏನು ಏನು ಮಗನೇ, ಏನಪ್ಪ? ಶಿ ಏನು ಮಾಡ್ತಿದ್ದೀರಾ ಮಗನೇ? ಹಾಂ, ಏನು ಆಟ ಆಡ್ತಿದ್ದೀರಾ? ತಿಂದ್ರಾ? ಚೆನ್ನಾಗಿದ್ಯಾ? ಫ್ರೆಂಡ್ಸ್, ನಮ್ಮ ಮನೆಯವರು ಇನ್ನು ಚಿಕ್ಕಮಂಗ್ಳೂರಿಂದ ಬರೋದು ಲೇಟ್ ಆಯಿತು, ಹಾಗಾಗಿ ಮನೆಗೆ ಹೋಗಲಿಲ್ಲ. ಊಟ ತನ್ನಿ ಅಂತ ಹೇಳಿ ಒಬ್ರ ಹತ್ರ ಹೇಳಿ ತರಿಸಿದ್ರು. ಸ್ವಲ್ಪ ತರೋದು ಬಿಟ್ಟು ನೋಡಿ ಎಷ್ಟು ತಂದಿದ್ದಾರೆ ಅಂತ. ಇದು ಊಟ ಚೆನ್ನಾಗಿರುತ್ತೆ ಇಲ್ಲಿ, ಮಾಮೂಲಿ ಒಬ್ರ ಹತ್ರ ತೊಗೊಳ್ಳೋದು ನಾವು. ನೋಡಿ, ರೈಸು ಒಂದು ಪೂರಿ ಕೊಡ್ತಾರೆ, ಆಮೇಲೆ ಕೇಸರಿ ಭಾತ್ ಇರುತ್ತೆ, ಒಂದು ಮೂರು ಥರದ್ದು ಸಾಂಬಾರು ಇರುತ್ತೆ, ಒಂದು ಮಜ್ಜಿಗೆ, ಹಾಗೆ ಹಪ್ಪಳ ಇರುತ್ತೆ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಊಟ ಫ್ರೆಂಡ್ಸ್. ಮಗನ ಏನು ಊಟ ಮಾಡ್ತಿದ್ದೀರಾ? ಸ್ವೀಟಾ? ಚೆನ್ನಾಗಿದೆಯಾ? ಹ್ಞೂ, ತಿನ್ನಿ. ಫ್ರೆಂಡ್ಸ್, ನಾನೀಗ ಊಟ ಮಾಡಿ ಆಮೇಲೆ ವೀಡಿಯೋ ಮಾಡ್ಕೊಳ್ತೀನಿ. ಆಮೇಲೆ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನನ್ನ ಮಗನ ಮಲಗಿಸಿ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಮಗಳನ್ನ ಮಲಗಿಸಿದ್ದೀನಿ. 2 o'clock ಆಗಿದೆ. ನನ್ನ ಮಗಳು ಇನ್ನೂ 4:30 5 o'clockಗೆ ಬರ್ತಾಳೆ. ಅಷ್ಟೊತ್ತಿಗೆ ನಾನು ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ಸ್ಟಿಚಿಂಗ್ ಮಾಡಿ ಆಮೇಲೆ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ ನಾನು. ಮಾಮೂಲಿ ಬ್ಲೌಸ್ ಅಷ್ಟೇ ಹೇಳಿದರು, ಅಂದರೆ ಮಾಮೂಲಿ ಹೊಲಿದು ಈ ಥರ ಲೇಸ್ ಇಡಿ ಅಂತ ಹೇಳಿದರು. ಹಾಗಾಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಲೇಸ್ ಇಟ್ಟಿದ್ದೀನಿ. ಹಾಗೆ ಒಂದು ಬ್ಲೌಸ್ ಕಟ್ಟಿಂಗಿಗೆ ಅಂತ ಇಟ್ಕೊಂಡಿದ್ದೀನಿ. ಈ ಕಟ್ಟಿಂಗ್ ಮಾಡ್ತೀನಿ. ಟೈಮ್ ಇವಾಗ 4:30 ಆಗಿದೆ. ಇವಾಗ ಇದೊಂದು ಕಟ್ಟಿಂಗ್ ಮಾಡ್ತೀನಿ. ಅಷ್ಟೊತ್ತಿಗೆ ನನ್ನ ಮಗ ಹೇಳ್ತಾನೆ, ನನ್ನ ಮಗಳೂ ಬರ್ತಾರೆ. ಆಮೇಲೆ ನಾನು ಮನೆಗೆ ಹೋಗ್ತೀನಿ.
ಇದೊಂದು ಬ್ಲೌಸು ಕಟ್ಟಿಂಗ್ ಮಾಡಬೇಕು ಇವಾಗ. ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ನಾನು ಬೆಳಗ್ಗೆ ಬಂದು ತಕ್ಷಣ ಹೊಲ್ದು ಬಿಡ್ಬೋದು. ಇಲ್ಲಾಂದರೆ ಕಟ್ಟಿಂಗ್ ಮಾಡ್ತಾ ಕೂತ್ಕೊಂಡು ಮತ್ತು ಹೊಲಿಯೋದು ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೊಂದು 2-3 ಬ್ಲೌಸನ್ನ ಕಟ್ ಮಾಡಿ ಇಟ್ಕೊಬಿಡ್ತೀನಿ. ಒಂದು ಬ್ಲೌಸ್ ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಬ್ಲೌಸ್ ಕಟ್ ಮಾಡಿದರೆ ನಾಳೆ ಎರಡನ್ನು ಸ್ಟಿಚ್ ಮಾಡೋಕ್ಕೆ ಸರಿಯಾಗುತ್ತೆ. ಹಾಗಾಗಿ ಈಗ ನನ್ನ ಹೇರ್ ನೋಡಿ ಹೇಗೆ ಉದುರುತ್ತಾ ಇದೆ ಅಂತ. ಸ್ವಲ್ಪ ಶಾಂಪೂ ಅಥವಾ ನೋಡಿ ಕಾಣಿಸ್ತಾ ಇಲ್ಲ ಅಲ್ಲ, ಇಲ್ಲಿ ಶಾಂಪು ಏನಾದರೂ ಚೇಂಜ್ ಆಗಿಬಿಟ್ರೆ ಸಾಕು, ಉದುರು ಬಿಡುತ್ತೆ ಫ್ರೆಂಡ್ಸ್. ಹಾಗೆ ರೋಡ್ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ. ತುಂಬ ರೋಡ್ ಹಾಳಾಗ್ಬಿಟ್ಟಿತ್ತು. ಹಾಳಾಗಿದ್ದಂದರೆ ಸಿಕ್ಕಾಪಟ್ಟೆ ಹಾಳಾಗಿತ್ತು. ಹಾಗಾಗಿ ಈ ಸಲ ಫುಲ್ ಅಂದರೆ ಟಾರ್ ಹಾಕಿಸ್ತಾ ಇದ್ದಾರೆ. ಯಾವಾಗಲೂ ಜಲ್ಲಿ ಹಾಕ್ತಾಯಿದ್ರು, ಈ ಸಲ ಟಾರ್ ಹಾಕಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಜನ ಇದ್ದಾರೆ ಅಂತ. ನಾನಂದರೆ ಇಲ್ಲಿ ಒಳಗಡೆಯಿಂದನೇ ತೆಗಿತಾ ಇದ್ದೀನಿ, ಹೊರಗಡೆ ಹೋಗಿಲ್ಲ, ಹಾಗಾಗಿ ಫುಲ್ ಕಾಣಿಸ್ತಾ ಇಲ್ಲ. ಈ ಕಡೆ ಸೈಡ್ ಹಾಕಿದ್ದಾರೆ, ಇವಾಗ ಆ ಕಡೆ ಸೈಡ್ ಹಾಕ್ತಾ ಇದ್ದಾರೆ. ಮೋಸ್ಟ್ಲಿ ನನ್ನ ಮಗಳು ವ್ಯಾನ್ ಬಂತು ಅನಿಸುತ್ತೆ, ಹಾರ್ನ್ ಆಯಿತು, ನೋಡುವ. ನನ್ನ ಮಗಳು ನೋಡಿ ಹೇಗೆ ಬರ್ತಾ ಇದ್ದಾಳೆ ಅಂತ. ಹತ್ತು ಬರುವಾಗ ಸುಸ್ತಾಗಿದೆ ಅನಿಸುತ್ತೆ. ಹಾಯ್, ಸುಸ್ತಾಯ್ತಾ ಮಗಳ ಹತ್ತು ಬರುವಾಗ? ನನಗೆ ಗೊತ್ತೇ ಆಗಿಲ್ಲ, ನಾನು ಈ ಕಡೆ ನಿಲ್ಲುತ್ತೆ ಅಂತ ಅಂದ್ಕೊಂಡೆ. ವ್ಯಾನು ಸೀದಾ ಹೋಗಿದ್ದು ನೋಡಿ, ನಾನು ಮನೆಗೆ ಕರ್ಕೊಂಡು ಹೋದ್ರೇನೋ ಅಂತ ಹೇಳ್ಕೊಂಡು ಹೊರಗಡೆ ಬಂದಿದ್ದು. ನಿನ್ನ ಈ ಕಡೆನೇ ಇಳಿಸಿದಾರಲ್ವಾ? ಮತ್ತೆ ಸಮಾಚಾರ ಏನು? ಬ್ಲ್ಯಾಕ್ ಆಗಿಬಿಟ್ಟಿದ್ಯಾ? ಗೇಮ್ ಮಾಡಿದ್ರಾ? ಡ್ಯಾನ್ಸ್? ಅದಕ್ಕೆ ಹೇಗಾಗಿದ್ದಾಳೆ ನೋಡಿ ನನ್ನ ಮಗಳು, ಹೇಗಿದ್ಲು ಅಲ್ಲ, ಹೇಗಿದ್ದೆ? ಹೀಗೆ ಇದೆಯಾ, ವೈಟ್ ಇದೆಯಾ? ಹಿಂಗೆ ಇದೆಯಾ? ಇಲ್ಲ, ನನ್ನ ಮಗಳು ಅವಾಗ ಚೆನ್ನಾಗಿದ್ಲು, ಇವಾಗ ಹೋಗ್ಬಿಡ ಹೋಗ್ಬಿಡ ಹೋಗ್ಬಿಡ, ತಮ್ಮ ಮಲಗಿದ್ದಾನೆ, ಎದ್ದಿಲ್ಲ.
ಸಾಕು ಸಾಕು.
ಹಾಂ, ಏನು ನನ್ನ ಮಗಳು ಹೇಗೆ ಗೊತ್ತಾ, ಬಂದ ತಕ್ಷಣ ಅವನ್ನ ಏಳಿಸ್ಬೇಕು ಸಾಕು ಅಂತ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಮನೆಗೆ ಹೋಗೋಣವಾ, ಇಲ್ಲೇ ಇರೋಣ?
ಹೋಗೋಣ ಹೋಗೋಣ
ಇರೋಣ. ಬಾಯಿಗೆ ಏನು ಹಾಕ್ತಾ ಇರೋದು?
ಹೋಗೋಣ.
ಬೇಡ, ಇಲ್ಲೇ ಇರೋಣ. ಹೋಮ್ವರ್ಕ್ ಎಲ್ಲ ಮುಗಿಸ್ಕೊ ಬೇಗ ಬೇಗ. ಏನು ಮಾಡಿಸಿದಾರೆ ಇವತ್ತು? ಎಲ್ಲ ಮಾಡಿಸಿದ್ರಾ? ಹ್ಞೂ, ಹೋಮ್ವರ್ಕ್ ಇದೆಯಾ ತುಂಬ? ಎಷ್ಟಿದೆ?
5.
5. ಎಲ್ಲ ಸಬ್ಜೆಕ್ಟಿಂದು ಇದೆಯಾ? ಆ್ಯಕ್ಟಿವಿಟಿ ಏನಾದ್ರು ಇದೆಯಾ? UT ಇದೆಯಾ? ಯಾವುದು?
ಎರಡು ಮೇಲೆ ಇಂಗ್ಲೀಷ್.
ಹ್ಞೂ, ಸುಸ್ತಾಯ್ತಾ ಫ್ರೆಂಡ್ಸ್? ಇವಾಗ 7 ಓ ಕ್ಲಾಕ್ ಆಗಿದೆ. ನನ್ನ ಮಗ ಎದ್ದು ಒಂದು ಕಾಲು ಗಂಟೆ ಆಯಿತು. ನನಗೆ ವಿಡಿಯೋ ಇವಾಗ ಮಾಡ್ತಾಯಿದ್ದೀನಿ. ಇವನಿಗೆ ಸ್ವಲ್ಪ ಹೇರ್ ಕಟ್ ಮಾಡಿಸ್ಕೊಂಡು ಹೋಗಬೇಕು, ಹಾಗಾಗಿ ಮನೆಗೆ ಹೋಗ್ತಾಯಿದ್ದೀನಿ. ಹೇಗೆ ಕಾಣ್ತಾ ಇದ್ದಾನೆ ನೋಡಿ. ಇವಾಗ ಜಸ್ಟ್ ಮನೆಗೆ ಬಂದ್ವಿ, ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಹೇರ್ ಕಟ್ ಮಾಡುವಾಗ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಫೋನ್ ತೆಗಿತೀನಿ, ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿದೆ. ನಾನು ಮರ್ತೋಗ್ಬಿಟ್ಟಿದ್ದೀನಿ ಚಾರ್ಜಿಗೆ ಹಾಕೋದು. ಹೇಗೆ ಕಾಣ್ತಾ ಇದ್ದಾನೆ ನನ್ನ ಮಗ? ಅಬ್ಬಾ, ಒಂದು ಅಳ್ತಾ ಅಂದರೆ ಇವ್ರ ಅಪ್ಪನಿಗೆ ಹಿಡ್ಕೊಳ್ಳೋಕ್ಕೆ ಆಗಿಲ್ಲ, ಅಷ್ಟೊಂದು ಅಳ್ತಾ ಇದ್ದ. ತುಂಬ ಹಿಂಸೆ ಕೊಟ್ಟ. ಅವನಿಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕಲ್ವಾ. ಅಡುಗೆ ಮಾಡೋಣ ಅಂತ ಬಂದೆ. ಏನಿಲ್ಲ, ಇವತ್ತು ಸಿಂಪಲಾಗಿ ಒಂದು ತಿಳಿ ಸಾಂಬಾರು ಮಾಡಿ ಹಾಗೆ ಸೊಪ್ಪಲ್ಯ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಪಕ್ಕದ ಮನೆಯವ್ರು ಬಂದು ನನ್ನ ಮಗಳದ್ದು ಬರ್ಡೇ ಇದೆ ಅಂತ ಹೇಳಿದರು. ಅಂದರೆ ಬರ್ಡೇ ಇತ್ತು, ಗೊತ್ತಿತ್ತು, ಆದರೆ ಬನ್ನಿ ಊಟಕ್ಕೆ ಅಲ್ಲಿಗೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಅಲ್ಲಿ ಊಟಕ್ಕೆ ಹೋದ್ವಿ. ಫಸ್ಟೇ ಹೇಳಿದರೆ ನಾನು ತಿಳಿ ಸಾಂಬಾರು ಮಾಡ್ತಾ ಇರಲಿಲ್ಲ ಅನಿಸುತ್ತೆ. ಹಾಗೆ ಅಲ್ಲ, ಏನಾದರೂ ಮಾಡೋದು ಇಲ್ಲ ಅಂದರೆ ಆರಾಮ್ ಅನಿಸುತ್ತೆ. ಹಾಗಾಗಿ ಇವಾಗ ಹೇಳಿದರೆ ಅಲ್ವಾ, ನಾಳೆಗೆ ಮಧ್ಯಾಹ್ನಕ್ಕಾಗುತ್ತೆ ಅಂತ ಹೇಳಿ ಅಲ್ಲಿಗೆ ಊಟಕ್ಕೆ ಹೋದ್ವಿ. ಬರ್ಡೇ ಎಲ್ಲ ಸಿಂಪಲಾಗಿ ಮಾಡಿದ್ದು, ಅದು ತುಂಬ ಜನ ಏನಿಲ್ಲ, ಅವ್ರ ಅಣ್ಣ ಬಂದಿದ್ದರು ಅಷ್ಟೇ. ಅದು ಬಿಟ್ಟರೆ ನಮ್ಮ ಮನೆಯವರಷ್ಟೇ, ಯಾರು ಜಾಸ್ತಿ ಜನ ಏನಿಲ್ಲ. ನನ್ನ ಮಗ ಅಂತೂ ಕಾಯ್ತಾ ಇದ್ದಾನೆ, ಯಾವಾಗ ಕೇಕ್ ಕಟ್ ಮಾಡ್ತಾರೋ ಯಾವಾಗ ಕೊಡ್ತಾರೋ ಅಂತ ಹೇಳಿ. ಅವನಿಗೆ ಕೇಕು ಅಂದರೆ ತುಂಬ ಇಷ್ಟ. ಸುಮ್ಮನೆ ಅವ್ರ ಅಪ್ಪನ ಮೇಲೆ ಸುಮ್ಮನೆ ಕೂತ್ಕೊಂಡಿದ್ದಾನೆ. ಎಲ್ಲರೂ ಒಬ್ರೊಬ್ಬರೇ ಹೋಗಿ ಕೇಕ್ ಎಲ್ಲ ತಿನ್ಸ್ಕೊಂಡ್ವಿ. ಅಷ್ಟೊತ್ತಿಗೆ ಅವ್ರು ಬಿರಿಯಾನಿ ಮಾಡಿದರು, ಎಲ್ಲರಿಗೂ ಹಾಕ್ಕೊಂಡು ಬಂದು ಕೊಟ್ಟರು. ಚೆನ್ನಾಗಿತ್ತು ಬಿರಿಯಾನಿ ಮಾತ್ರ, ಸೂಪರಾಗಿ ಮಾಡಿದರು. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ.